ಮುನಿಯಪ್ಪರಿಗೆ ಆಸೆ ಇತ್ತು ಮಗಳು MLA ಆಗ್ಬೇಕು ಅಂತ, ಇತ್ತಿಲ್ಲಮ್ಮ? ಹಂಗೆ ನಮಗೂ ಒಂದು ಆಸೆ ಐತಿ, ನಮ್ ಸಮಾಜದವ್ರು MLA ಆಗ್ಬೇಕು ಅಂತೇಳಿ. ಬರುವ ದಿನಮಾನಗಳಲ್ಲಿ ನಮ್ಮ ನಾರಾಯಣ ಸ್ವಾಮಿ ಕಡೆ ಬರ್ತಾರೋ ಆ ಕಡೆ ಇರ್ತಾರೋ ನನ್ಗೆ ಗೊತ್ತಿಲ್ಲ, ಅಂದ್ರೆ ಈ ಭಾಗದಲ್ಲಿ ಓಡಾಡ್ತಿದ್ದಾರೆ, ನಮ್ಮ ಚಲಪತಿ ಓಡಾಡ್ತಿದ್ದಾರೆ, ನಾವು ಮೋಹನ್ ಕೃಷ್ಣ ಓಡಾಡ್ತಿದ್ದಾರೆ. ನಾವು ಕೂಡ ಭವಿಷ್ಯದ ದಿನಮಾನಗಳಲ್ಲಿ ಯಾರಾದ್ರೂ ಚಲಪತಿಯರು ಆಗ್ಲಿ, ಮೋಹನ್ ಕೃಷ್ಣರಾಗ್ಲಿ, ನಾರಾಯಣ ಸ್ವಾಮಿಯರಾಗ್ಲಿ, ನಮ್ಮ CV Gopal ಆದ್ರೂ ಆಗ್ಲಿ, ಮತ್ತಾದ್ರಾಗ್ಲಿ, ಬರುವ ದಿನಮಾನಗಳಲ್ಲಿ ಅವ್ರ MLAಗಳಾಗ್ಬೇಕು. MLAಗಳಾಗ್ಬೇಕು ಅಂತಂದ್ರೆ ನಿಮಗೆ ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ, ಬಹಳ ಮುಕ್ತವಾಗಿ ಮನಸ್ಸು ಬಿಚ್ಚಿ ನಾನು ಮಾತು ಹೇಳ್ತೀನಿ, ಸೂಕ್ಷ್ಮವಾಗಿ ಹೇಳ್ತೀನಿ ನಿಮಗೆ. ಮುನಿಯಪ್ಪರಿಗೆ ಆಸೆ ಇತ್ತು ಮಗಳು MLA ಆಗ್ಬೇಕು ಅಂತ, ಇತ್ತಿಲ್ಲಮ್ಮ? ಮಾಡಿದ್ರು. ಹಂಗೆ ನಮಗೂ ಒಂದು ಆಸೆ ಐತಿ, ನಮ್ ಸಮಾಜದವ್ರು MLA ಆಗ್ಬೇಕು ಅಂತೇಳಿ. ಹಂಗಂತೇಳಿ ರೂಪಮ್ಮಂಗ್ ಸೋಲ್ಸಕ್ಕಾಗುತ್ತಾ? ಇದು ಲಾಜಿಕ್. ಏನ್ ಟ್ವಿಸ್ಟ್ ಐತೆ ಅಂತ ನೋಡ್ಬೇಕೀಗ. ನಾವು ಈ ಹಿಂದೆ ಬಂಗಾರಪೇಟೆಗೆ ಹೋಗಿದ್ವಿ. ನಮ್ಮ ನಾರಾಯಣ ಸ್ವಾಮಿ ಅವರಿದ್ರು, LG ಅವರಿದ್ರು, ವರದನಹಳ್ಳಿ ವೆಂಕಟೇಶ್ ಇದ್ರು, ನಮ್ಮ ಗೋಪಾಲ್ ಅವರಿದ್ರು, ನಮ್ಮ JCB ಅವರಿದ್ರು. ಅಲ್ಲಿ ಹೀಗೆ ಹೇಳಿದ್ವಿ, ಅಲ್ಲಿ ಶ್ರೀನಿವಾಸ್ ನಾರಾಯಣ ಸ್ವಾಮಿ ಅವರು MLA ಹೇಳಿದ್ವಿ. ಅವರು ಸ್ವಾಮೀಜಿ ಯಾಕ ನನ್ನ ಸೋಲ್ಸಕ್ ಬಂದರೆ ಅಂತ ಸ್ವಲ್ಪ ನೋಡಿದ್ರು. ನೀವು MLA ಆಗಿರ್ಬೇಕು, ಮಲ್ಲೇಶ್ ಬಾಬುನು ರಾಜಕೀಯವಾಗಿ ಏನಾದ್ರೂ ಬೆಳಿಬೇಕು, ನೀವಿಬ್ಬರನ್ನ ರಾಜಕಾರಣಿಗಳಾಗಿ ಸ್ಥಾನಮಾನ ನೋಡ್ಲಿಕ್ಕೆ ನಾವು ಬಯಸ್ತಾ ಇದೀವಿ ಅಂತ ಹೇಳಿದ್ವಿ. ದೈವ ಕೃಪೆ, ಮಲ್ಲೇಶ್ ಬಾಬು MP ಆದ್ರೂ ಶ್ರೀನಿವಾಸ್ MLA ಆಗಿದ್ದಾರೆ, ಯಾರನ್ನೇನ್ ಸೋಲ್ಸಕ್ ಹೋಗಿಲ್ಲ. ಹಾಗೇನೆ ಬರುವ ದಿನಮಾನಗಳಲ್ಲಿ ನಮ್ಮ ನಾರಾಯಣ ಸ್ವಾಮಿ ಕಡೆ ಬರ್ತಾರೋ ಆ ಕಡೆ ಇರ್ತಾರೋ ನನ್ಗೆ ಗೊತ್ತಿಲ್ಲ, ಅಂದ್ರೆ ಈ ಭಾಗದಲ್ಲಿ ಓಡಾಡ್ತಿದ್ದಾರೆ, ನಮ್ಮ ಚಲಪತಿ ಓಡಾಡ್ತಿದ್ದಾರೆ, ನಾವು ಮೋಹನ್ ಕೃಷ್ಣ ಓಡಾಡ್ತಿದ್ದಾರೆ, JCB ನೀನು ಓಡಾಡಕತ್ತೇನು? ಇಲ್ಲ, CV ಗೋಪಾಲಣ್ಣ ಆ ಭಾಗದಲ್ಲಿ ಓಡಾಡ್ತಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಯಾವ್ದಾರ ಒಂದು ಭಾಗದಲ್ಲಿ ಇನ್ನೊಂದೆರಡು ಬಹುಶಃ ಡಿಲಿಮಿಟೇಷನ್ ಆಗ್ಬೋದು. ತಂದರೆ ಗೊತ್ತಿರುತ್ತೆ ಅಲ್ಲಿ ಒಳಗಡೆ ಏನ್ ನಡೀತಿರ್ತದೆ ಡೆಲ್ಲಿಗೆ ಅಂತ, ನಮಗೆ ಕರ್ನಾಟಕ ರಾಜ್ಯದಲ್ಲಿ ಗೊತ್ತಿರೋದಿಲ್ಲ. ಒನ್ ನೇಷನ್ ಒನ್ ಎಲೆಕ್ಷನ್ ಆಗ್ಬೋದು ಅಥವಾ ಡಿಲಿಮಿಟೇಷನ್ ಆಗ್ಬೋದು. ಇನ್ನೊಂದೆರಡು SC ಕ್ಷೇತ್ರಗಳು ಜಾಸ್ತಿ ಆತಂದ್ರೆ ರೂಪಮ್ಮನು MLA ಆಗಿರುತ್ತೆ, ನಮ್ಮವರು ಒಂದಿಬ್ರು MLA ಆಗ್ತಾರೆ. ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಸಂದರ್ಭ ಹೆಂಗೆ ಅಂದ್ರೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಅಂತ ಸಂದರ್ಭದಲ್ಲಿ ನಾವು ಕೂಡ ಭವಿಷ್ಯದ ದಿನಮಾನಗಳಲ್ಲಿ ಯಾರಾದ್ರೂ ಚಲಪತಿಯರು ಆಗ್ಲಿ, ಮೋಹನ್ ಕೃಷ್ಣರಾಗ್ಲಿ, ನಾರಾಯಣ ಸ್ವಾಮಿಯರಾಗ್ಲಿ, ನಮ್ಮ CV Gopal ಆದ್ರೂ ಆಗ್ಲಿ, ಮತ್ತಾದ್ರಾಗ್ಲಿ, ಬರುವ ದಿನಮಾನಗಳಲ್ಲಿ ಅವ್ರ MLAಗಳಾಗ್ಬೇಕು. MLAಗಳಾಗ್ಬೇಕು ಅಂತಂದ್ರೆ ನಿಮಗೆ ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ, ಬಹಳ ಮುಕ್ತವಾಗಿ ಮನಸ್ಸು ಬಿಚ್ಚಿ ನಾನು ಮಾತು ಹೇಳ್ತೇನೆ. ಬಹುಶಃ ಮುನಿಯಪ್ಪರು ಮೊದಲನೇ ಬಾರಿ ಸೋತಿದ್ದಕ್ಕೆ ನಾವು ಕಾರಣ ಒಂದು ರೀತಿಯಲ್ಲಿ.
ಏನಪ್ಪ LG, ಒಂದ್ ರೀತಿಯಲ್ಲಿ ನಾವು ಕಾರಣ ಪಾಪ ಮೊದಲನೇ ಸತಿ ಅವ್ರು ಸೋಲೋದಕ್ಕೆ. ಸದಾಶಿವ ಆಯೋಗದ ವಿಚಾರದಲ್ಲಿ ನಾವು ಸ್ಪಷ್ಟವಾಗಿದ್ವಿ. ಈ ಸಮುದಾಯಕ್ಕೆ ಮಾರಕವಾಗಿದ್ದನ್ನ ನಾವು ಒಪ್ಕೊಳಕ್ಕಾಗಲ್ಲ ಅಂತೇಳಿ ಅವತ್ತು ಮುಂಚೂಣಿ ನಾಯಕತ್ವನ ಮುನಿಯಪ್ಪರು ವಹಿಸ್ಕೊಂಡಿದ್ರು. ಅವರು ಸೋತಿದ್ರು ಕಾರಣಾಂತರಗಳಿಂದ, ಬೇರೆ ಬೇರೆ ಕಾರಣಗಳಿದ್ದಿರ್ಬೋದು, ನಾವೊಂದು ಪಾತ್ರ ವಹಿಸ್ಬಿಟ್ಟಿದ್ವಿ. ಅವಾಗ ಸೋತಿದ್ರು. ನಮಗೆ ಪ್ರಧಾನಿ ಎರಡನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಆಮಂತ್ರಣ ಬಂದಿತ್ತು. ಕರ್ನಾಟಕದ 4-5 ಜನ ಸ್ವಾಮೀಜಿಗಳಿಗೆ ಆಮಂತ್ರಣ ಸಂದರ್ಭದಲ್ಲಿ ನನಗೂ ಮಾದಾರ ಚೆನ್ನಯ್ಯ ಸ್ವಾಮಿಗಳಿಗೆ ಎಲ್ಲ ಜೊತೆಗೆ ಬಂದಿತ್ತು. ಸಂದರ್ಭ ಡೆಲ್ಲಿಗೆ ಹೋಗಿ ಎಲ್ಲಿ ಉಳಿಬೇಕು ಅಂತಂದ್ರೆ ಮುನಿಯಪ್ಪರ ಮನೆಗೆ ಉಳಿದಿದ್ವಿ. ಮುನಿಯಪ್ಪರ ಮನೆಗೆ ಉಳಿದಿದ್ವಿ. ಮನುಷ್ಯ ಎಷ್ಟು ದೊಡ್ಡವನವರು ಅಂತಂತಂದ್ರೆ ಅವರ ಗುರುಗಳಿಗೆ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರು ಅದಕ್ಕಿಂತ 10 ಪಟ್ಟು ಪ್ರೀತಿಯಿಂದ ನಾವು ನೋಡ್ಕೊಂಡಿದ್ರು. ಸೋಲಿಸ್ಲಿಕ್ಕೆ ನಾವು ಕಾರಣ ಅಂತ ಅವ್ರಿಗೆ ಗೊತ್ತು, ಆದ್ರೂ ಬಹಳ ಭಕ್ತಿ, ಪ್ರೀತಿ, ಪೂಜೆ, ಪುನಸ್ಕಾರ ಎಲ್ಲ ಇಟ್ಕೊಂಡು ಅವತ್ತೊಂದ್ಸತಿ ಮಾತಾಡಿದ್ರು. ಸ್ವಾಮೀಜಿ, ಸದಾಶಿವ ಆಯೋಗದ ವಿಚಾರದಲ್ಲಿ ಏನೋ ಸ್ವಲ್ಪ ಗೊಂದಲ ಇದ್ದಂಗಿದೆ, ನಾನು ನಿಮ್ಮ ಜೊತೆಗೂಡಿ ಒಂದ್ಸತಿ ಮಾತಾಡ್ತೀನಿ ಅಂತೇಳಿ ಒಂದ್ಸತಿ ಮಠಕ್ಕೆ ಬಂದು ಮಾತಾಡಿದ್ರು. ಒಮ್ಮೆ ಮಠಕ್ಕೆ ಬಂದು ಚಿತ್ರದುರ್ಗ ಮಾದಾರಚನ ಸ್ವಾಮೀಜಿ ಮಠಕ್ಕೆ ಯಾವಾಗಾರ ಬಂದ್ರೆ ಪ್ರತಿ ಬಾರಿನೂ ಈಗ ನಮ್ಮ ಮಠಕ್ಕೆ ಬರ್ತಾರೆ ಅವರು. ಅಂದ್ರೆ ಒಂದಿಷ್ಟು ಹೃದಯ ವೈಶಾಲ್ಯತೆ, ಪ್ರಬುದ್ಧರ ದೊಡ್ಡವರ ಗುಣ ಅದು, ದೊಡ್ಡತನ ಇರುವಂತಹದ್ದು. ಅಂತವರನ್ನ ನೋಡಿ ನಾವು ಕಲಿಬೇಕಾಗಿದೆ. ರಾಜಕೀಯ ಅಂತಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಅಷ್ಟೇ ಇರ್ಬೇಕು ರಾಜಕೀಯ. ಮುಗಿದ ಮೇಲೆ ಯಾರು MLA ಆಗಿರ್ತಾರಲ್ಲ ಅವರೇ ಎಲ್ಲಾ ಜಾತಿಗೂ ರಾಜಕಾರಣಿ. ನಮ್ಮ ಶಾಸಕರು ಯಾರಪ್ಪ ಅಂದ್ರೆ ಅವರೇ, ಯಾರು ಇರ್ತಾರೆ ಅವರೇ. ಮಲ್ಲೇಶ್ ಬಾಬು ಎಲ್ಲಾ ಜಾತಿಯವರ MP, Roopa Shashidhar ಅವರು ಎಲ್ಲಾ ಜಾತಿಯ MLA. ಅದನ್ನ ನಾವು ಒಪ್ಕೊಂಡು ಅವ್ರ ಹತ್ರ ಕೆಲಸ ಕಾರ್ಯಗಳನ್ನ ತೆಗೆದುಕೊಳ್ಳೋದು ಬಹಳ ಜಾಣತನ. ಇದಕ್ಕೆ ಒಗ್ಗಟ್ಟು ಬೇಕಾಗುತ್ತೆ. ರಾಜಕಾರಣಿಗಳು, ಪಕ್ಷಗಳು ನಿಮಗೆ ಯಾವಾಗ ಅಂಜುತ್ತವ ಅಂತಂತಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿದ್ದಾಗ. ನೀವು ಒಂದು ರೀತಿಯ ಕಲ್ಲುಗಳು ಒಂದು ಶಕ್ತಿ, ಕಬ್ಬಿಣ ಒಂದು ಶಕ್ತಿ, ಸಿಮೆಂಟ್ ಒಂದು ಶಕ್ತಿ, ಮರಳು ಒಂದು ಶಕ್ತಿ, ನೀರು ಒಂದು ಶಕ್ತಿ. ಸಮಾಜದಲ್ಲಿ ಈ ತರದ್ದು ಪರಿಕರ ಬಹಳ ವಿಶಿಷ್ಟವಾಗಿದ್ದ ಶಕ್ತಿವಂತ ನಾಯಕರು ಇರ್ತಾರೆ. ಕಾರಣಾಂತರಗಳಿಂದ ಕೂಡದೇ ಇದ್ರೆ ಅದು ಬಹಳ ದೊಡ್ಡದಾಗಿ ಕಾಣ್ಲಿಕ್ಕೆ ನಮ್ಗೆ ಸಾಧ್ಯವಾಗಲ್ಲ. ಒಂದ್ ವೇಳೆ ಇದೆಲ್ಲ ಕೂಡ್ತ ಅನ್ಕೊಳ್ರಿ, ಕಬ್ಬಿಣ, ಸಿಮೆಂಟು, ಜಲ್ಲಿ, ಮರಳು, ನೀರು ಕೂಡಿ ಒಂದು ಕಾಂಕ್ರೀಟ್ ಆಯ್ತು ಅಂತ ಅನ್ಕೊಳ್ರಿ, ಎಷ್ಟು ಫ್ಲೋರ್ ಬಿಲ್ಡಿಂಗ್ ಎಬ್ಬಿಸ್ಬೋದು? ಬುರ್ಜ್ ಖಲೀಫಾ ಅನ್ನುವಂತಹ ಸಾವಿರಾರು ಅಡಿಯ ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಹೆಂಗ್ ನೋಡ್ತಾರೆ ಜನ ಅವಾಗ? ತಲೆ ಎತ್ತಿ ನೋಡ್ತಾರೆ. ನಿಮಗೆ ಹಂಗೆ ತಲೆ ಎತ್ತಿ ನೋಡ್ಬೇಕು, ಗೌರವ ಬೇಕಂದ್ರೆ ಸಂಘಟಿತರಾಗ್ರಿ, ಕಾಂಕ್ರೀಟ್ ಆದ ಹಾಗೆ ಆಗ್ರಿ.
ಯಾರನ್ನೂ ದೂರ ಇಡಬೇಡ್ರಿ, ಯಾರು ಕೂಡ ದೂರ ಆಗ್ಬೇಡ್ರಿ. ವೈಯಕ್ತಿಕವಾಗಿ ನಾವು ದೂರ ಆಗ್ಬಾರ್ದು, ಸಮಾಜ ದೃಷ್ಟಿಯಿಂದ ಯಾರನ್ನು ಕೂಡ ದೂರ ಇಡೋ ಕೆಲಸವನ್ನ ಮಾಡಬಾರ್ದು. ಎಲ್ಲರೂ ಒಗ್ಗಟ್ಟಾಗಿ ಹೋದ್ರೆ ನಮಗೆ ಶಕ್ತಿ ತುಂಬುವ ಕೆಲಸ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಮುಂದುವರೆದ ಭಾಗವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ಬಹಳ ಸೂಕ್ಷ್ಮ ಪ್ರಸ್ತಾಪವನ್ನ ಮಾಡಿದ್ರು. ಈ ಭಾಗದ ಅನೇಕ ಹೋರಾಟಗಾರರು ಪ್ರತಿಫಲವಾಗಿ ಇವತ್ತು ಒಂದು ಹಂತಕ್ಕೆ ಮೀಸಲಾತಿ ತಂದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಎಳೆದು ತಂದ ರಥವನ್ನ ಸಾಧ್ಯವಾದರೆ ಮುಂದಕ್ಕೆ ತೆಗೆದುಕೊಂಡು ಹೋಗಿ, ಆದರೆ ಯಾವುದೇ ಕಾರಣಕ್ಕೆ ಹಿಂದಕ್ಕೆ ಎಳೆಯಕ್ಕೆ ಹೋಗ್ಬೇಡಿ, ಇದ್ದಲ್ಲೇ ಬಿಟ್ಟು ಬಿಡಿ ಅಂತೇಳಿ. ಇವತ್ತು ಒಳ ಮೀಸಲಾತಿಯ ವಿಚಾರದಲ್ಲಿ ಅದರದ ಪರಿಣಾಮ ಈಗ ಅರ್ಥ ಆಗ್ತಾ ಇದೆ, ಹೇಗಾಗ್ತಿದೆ ಏನಾಗ್ತಿದೆ ಗೊತ್ತಾಗ್ತಾ ಇಲ್ಲ. ಇವತ್ತು ಒಳ ಮೀಸಲಾತಿ ಅನ್ನೋದಾಗಿದೆ. ಪರಿಶಿಷ್ಟ ಜಾತಿಯ ಪ್ರವರ್ಗ ಸಿ ಯಲ್ಲಿ ಬೋವಿ, ಬಂಜಾರ, ಕೊರಮ, ಕೊರಚ ಹಾಗೂ ಅಲೆಮಾರಿ ಸಮುದಾಯಗಳಿಗೆ ಸೇರಿಸಿದರೆ ಜನಸಂಖ್ಯೆಗಿಂತ ಕಡಿಮೆ ಪರ್ಸೆಂಟೇಜ್ ಅನ್ನ ನೀಡಿದರೆ ನಾಗಮೋಹನ್ ದಾಸ್ ಆಯೋಗದ ವರದಿಯ ಪ್ರಕಾರವೇ ಕೋಷ್ಟಕ 26ರಲ್ಲಿ 19 ಪಟ್ಟಿಗಳಲ್ಲಿ ಹಿಂದುಳಿದ ಸಮುದಾಯ ಅಂತಂದ್ರೆ ಅದು ಬೋವಿ ಸಮುದಾಯ. ಅದಕ್ಕಿಂತನೂ ಹಿಂದುಳಿದಿರುವ ಸಮುದಾಯ ಅಂದ್ರೆ ಅಲೆಮಾರಿ ಸಮುದಾಯ. ಈ ಸಮುದಾಯಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯನ ಸರ್ಕಾರ ಕೊಡಬೇಕಾಗಿದ್ದು, ಚರ್ಚಿಸಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಈ ಸಮುದಾಯಕ್ಕೆ ಕೊಡಬೇಕಾದ ಸಾಮಾಜಿಕ ನ್ಯಾಯ ಕೊಡೋದಿಕ್ಕೆ ಸರ್ಕಾರ.